ಶ್ವೇತಾ ಹೇಳಮ್ಮ.
Save me, save me!
ಏ ಅಯ್ಯೋ, ಬಿಸ್ನೀರ್ ಮೈ ಮೇಲೆ ಬಿತ್ತೇನಮ್ಮ? ಗೀಸರ ಬಿದ್ದೋಯ್ತಾ ಅಥವಾ ಕಣ್ಣೊಳ್ ಸೋಪ್ ನೀರೇನ ಹೋಯ್ತೇನಮ್ಮ?
ನೀರಲ್ಲಿರೋ ಕರೆಂಟು ಎದ್ ಬಂದ್ ನನ್ನ ಹಿಡ್ಕೊಂಡ್ಬಿಟ್ಟಿದೆ, ಸತ್ತೋಗ್ತಾ ಇದೀನಿ.
ನಾನ್ ಬರ್ಲಾ ತಾಯಿ?
ಅಯ್ಯೋ ಬೇಡ, ನಮ್ ವಂಶಕ್ಕೆ ಉಳ್ದಿರೋ ಲಾಸ್ಟ್ ಗಂಡ್ಸಪ್ಪ ನೀವು. ನಿಮ್ಗೂ ಶಾಕ್ ಹೊಡೆದ್ರೆ ಗೋವಿಂದನೇ.
ಅಯ್ಯೋ
ಮತ್ತೆ ಯಾರನ್ನ ಕಳಿಸ್ಲಿ?
ಯಾರಾದ್ರೂ ಪವರ್ಫುಲ್ ಗನ್ ಕಳ್ಸಿ, ಶಾಕ್ ಹೊಡೆದ್ರು ತಡ್ಕೊಳ್ಳೋ ಲೈಟ್ ಕಂಬ ಆಗಿರ್ಬೇಕು.
ಅದು ಕೆ ಮೇಲೆ ಸಿಕ್ಕೋದು, ನಾನು ಹೋಗ್ ಬರ್ಲಾ?
ಅಯ್ಯೋ ಬೇಡ, ಇಲ್ಲೇ ನಮ್ಮನೆಗೆ ಬಂದಿದ್ಯಪ್ಪ, ಬೇಗ ಹುಡುಕಿ ಕಳ್ಸಪ್ಪ.
ಅಯ್ಯಯ್ಯೋ, ಯಾರಪ್ಪ ಯಾರಪ್ಪ ಅದು?
ಓ, ಇದ ವಿಷಯ.
ಶ್ವೇತಾ, I am coming.
ಅಯ್ಯೋ ಬೇಡ ಬೇಡ ಬೇಡ, ಬರ್ಬೇಡಿ. ನೋ ಅಪ್ಪಾಜಿ ನೋ, ನನಗೆ ಕಂಬ ಬೇಕು, ಕಾಂಪೌಂಡ್ ಅಲ್ಲ. ಇಲ್ಲಿ ಬರೋ ಗಂಡ್ಸು ಮಿನಿಮಮ್ ಸಿಕ್ಸ್ ಫೀಟ್ ಇರ್ಬೇಕು,
ಒಂದೂವರೆ ಅಡಿ ಕಡಿಮೆ ಇದ್ದೀನಿ, ಪರವಾಗಿಲ್ವಾ?
ಹಾಫ್ ಇಂಚು ಕಮ್ಮಿ ಇರಬಾರ್ದು.
ಆಫ್. ಅಮ್ಮ, ಅದೇನಂತ ಎತ್ಬಿಟ್ಟಿಯಮ್ಮ?
Any problem?
ಬಂದ್ಬಿಟ್ಟಿಯಾ?
ಅಪ್ಪ, ಆರಡಿ ಗಂಡು ಬಂದೇನಪ್ಪ?
ಅಪ್ಪ, ನಿನ್ ಹೈಟ್ ಎಷ್ಟಪ್ಪ?
Six three sir.
ಅಪ್ಪ, ಆಪದ್ ಬಾಂಧವ, ಲೈಟ್ ಕಂಬ, ನನ್ ಮಗಳು ಲಂಬ ಲಂಬ ಆಗೋದ್ರಲ್ಲಿದ್ದಾಳೆ, ಬೇಗ ಬಂದ್ ಕಾಪಾಡಪ್ಪ. ಬಾಪ್ಪ ಬಾ.
Come on Surya, we will go and help. ಒಂದೂವರೆ ಅಡಿ ನೀನೇ ಜಾಸ್ತಿ, ನಿಂದೇ ಆಸ್ತಿ. Go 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 go. Shweta, I am coming, I am there, coming coming.
ನೋಡಪ್ಪ, ಬಾತ್ರೂಮ್ ಅಲ್ಲಿ ಇದ್ದಾಳೆ ನೋಡಪ್ಪ,
ಬಂದೆ ಬಂದೆ, ಯಾರು ಹೆದರ್ಕೋಬೇಡಿ, ಯಾರು ಹೆದರ್ಕೋಬೇಡಿ, ನಾನಿದ್ದೀನಿ.
ಬನ್ನಿ ಸರ್, ಈ ಕಡೆ ಅವ್ರು ಟೆನ್ಷನ್ ಅಲ್ಲಿ ಇದ್ದಾರೆ.
ಪ್ಲೀಸ್ ನೋಡಪ್ಪ ಒಂಚೂರು.
ನೋಡಪ್ಪ, ಬೇಗ ನಮ್ಮ ಮಗಳನ್ನ ಕಾಪಾಡಪ್ಪ. ಅಯ್ಯಯ್ಯೋ, ಯಾಕಪ್ಪ ಏನಾಯ್ತು? ಕರೆಂಟ್ ಹೊಡಿತಾ?
ಒಳಗಡೆ ಪೊಸಿಷನ್ ಹೆಂಗಂಗೋ ಇದೆ ಸರ್, ಹೋಗಕ್ಕಾಗ್ತಿಲ್ಲ.
ಅಯ್ಯೋ, ಕರೆಂಟು ರಕ್ತನ ಹೀರ್ ಬಿಡುತ್ತಪ್ಪ. ಏನಾದ್ರೂ ಮಾಡಿ ನನ್ ಮಗಳನ್ನ ಕಾಪಾಡಪ್ಪ ಪ್ಲೀಸ್. ಹೋಗಪ್ಪ ಹೋಗಪ್ಪ.
ನೋಡ್ತೀನಿ.
ಶಾಕ್ ಸಿಕ್ಕಾಪಟ್ಟೆ ಹೊಡಿತಾ ಇದೆಯಾ?
ಇಲ್ಲ ಸರ್, ಒಳಗಡೆ ಹಬೆ ಜಾಸ್ತಿ.
ಓ,
ಅಲ್ಲ ಸರ್, ಒಬ್ಬ ತಂದೆ ಆಗಿ ನನ್ಗೆ ಈ ತರ ಕೆಲಸ ಮಾಡು ಅಂತ ಹೇಳ್ತಾ ಇದ್ರೆ ತಪ್ಪಲ್ಲ ಸರ್?
ತಪ್ಪಲ್ಲಪ್ಪ, ಕಾಪಾಡೋದು ಪುಣ್ಯ. ನನ್ ಮಗಳನ್ನ ಕಾಪಾಡಿ ಪುಣ್ಯ ಕಟ್ಕೊಳಪ್ಪ. ನಡಿ ನಡಿಯಪ್ಪ.
Sir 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 sir.
ಕಾಪಾಡಿ, ಪ್ಲೀಸ್ ಕಾಪಾಡಿ,
ಏನಪ್ಪ, ನನ್ ಮಗಳನ್ನ ಕಾಪಾಡ್ತಾ ಇದ್ದೀನಪ್ಪ?
ಕಾಪಾಡಿ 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 ಸೂರ್ಯ.
ಕಾಪಾಡ್ತಿದ್ದಾನೋ, ಕರೆಂಟ್ ಓಡಿಸ್ಕೊತಾ ಇದ್ದಾನೋ?
ಅಯ್ಯೋ ಕಾಪಾಡಿ.
ಹದಿನೈದು ನಿಮಿಷದಿಂದ ಆಚೆನೂ ಬರ್ದೆ, ಅದೇನ್ ಕಾಪಾಡ್ತಾ ಇದ್ದಾನೋ. ಅಯ್ಯೋ ಶ್ವೇತಾ, ಏನಾಯ್ತಮ್ಮ?
ಏನಾಯ್ತಪ್ಪ?
ಅಯ್ಯೋ, ಏನು ಮಾತಾಡ್ತಾ ಇಲ್ವಲ್ಲಪ್ಪ.
ಏನಾಯ್ತಪ್ಪ?
ಶ್ವೇತಾ, ಕಂದ, ಶ್ವೇತಾ.
ಶ್ವೇತಾ, ಕರೆಂಟ್ ಹೊಡೆದ್ರೆ ಕಾಗೇನು ಸೈಲೆಂಟ್ ಆಗ್ಬಿಡುತ್ತಂತೆ, ಅಂತಾದ್ರಲ್ಲಿ ಇವಳದು ಇನ್ನೇನ್ ಗತಿ?
ಕಂಡವಿದೆಕೋ ಮಾಂಸವಿದೆಕೋ, ಗುಂಡಿಗೆ ಬಿಸಿ ರಕ್ತವಿದೆಕೋ.
ಹಾಗಂದ್ರೆ?
ಕಸಿ ಬಿಸಿ ವಿಷಯ ನನಗೂ ಗೊತ್ತಿಲ್ಲ, sorry.
Good morning.
Morning, good morning, good morning.
Good morning sir. Good morning sir.
Hi. ಹ್ಞೂ ಅಂದ್ರೆ ಒಂದು ಕಪ್ ಕಾಫಿ, ಓಕೆ ಅಂದ್ರೆ ಒಂದೆರಡು ಮಾತುಗಳು.
ಸಾರಿ ಸರ್, ನಂಗೆ ಮೂಡಿಲ್ಲ.
ವೈಮಾ, what happened?
ನಾನೊಬ್ರನ್ನ ಲವ್ ಮಾಡ್ತಾ ಇದ್ದೀನಿ. ಅವ್ರ ನಗು, ಅವ್ರ ಫಿಸಿಕ್, ಅವ್ರ ಹೈಟು ಎಲ್ಲ ನನ್ನ ಕಾಡ್ತಾ ಇದೆ.
ಡೆಫಿನೆಟ್ಲಿ,
ಆದ್ರೆ ಅವ್ರಿಗೆ ನನ್ ಮೇಲೆ ಲವ್ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತಿಲ್ವಲ್ಲ.
ಖಂಡಿತ ಖಂಡಿತ ಮಾಡ್ತಾ ಇದ್ದೇನೆ.
ಏನು
ಲವ್
ಅದೇ ಗೊತ್ತಾಗತ್ತೆ?
ಡೈರೆಕ್ಟ್ ಆಗಿ ಅವನ್ನೇ ಕೇಳು, ಇಲ್ಲ ಅಂತ ಮಾತ್ರ ಹೇಳೋದಿಲ್ಲ.
ನಾನ್ ಹುಡುಗಿ ಸರ್.
ನಾಚಿಕೆ? Don't worry, ನಾನು ನಿನ್ಗೊಂದು ಒಳ್ಳೆ ಐಡಿಯಾ ಕೊಡ್ತೀನಿ.
ಹೇಳಿ sir, please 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 please.
ನೀನು ಒಂದು ಒಳ್ಳೆ ಕಾರ್ ತಗೋ.
ಕಾರ ನಮ್ಗೆಲ್ ಬರ್ಬೇಕು?
ಯಾ,
No chance.
ಏ don't worry man, I take this my own Swift car, drive and enjoy.
Wow, thank you sir, thank you very much.
Enjoy the driving, all yours. Tank full ಮಾಡಿಸು.
Full? ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ವಲ್ಲ ಸರ್.
ಏ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? Take this all money, your money, keep it with you.
hmm hmm ಇಷ್ಟೊಂದು ದುಡ್ಡು?
ನಂದೆಲ್ಲ ನಿಂದು, ನಿಂದೆಲ್ಲ ನಂದೇ ತಾನೆ.
ಹ್ಮ್ ಯಾವುದು?
ದುಡ್ಡು ದುಡ್ಡು ದುಡ್ಡು. ನೀನೊಂದು ಕೆಲಸ ಮಾಡು, ನಿನ್ ಲವರ್ನ ಕಾರಲ್ಲಿ ಕೂರ್ಸ್ಕೊಂಡು ಹಂಗೆ ಹೈವೇಲಿ ಹೋಗ್ತಾ ಇರು, ಪೆಟ್ರೋಲ್ ಮುಗಿಯೋ ತನಕ. ಎಲ್ಲಿ ತನಕ ಅವನು ಎಲ್ಲಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ ಅಂತ ಕೇಳಲ್ವಾ? ಏಯ್, confirmed is loving you yeah.
Hmm hmm yes yes yes.
ಹಾಗೆ ಆ ಗ್ಯಾಪಲ್ಲಿ I love you, I love you ಅಂತ ಹೇಳ್ಬಿಡ್ತೀಯಾ?
Wow, what an idea, Jimson sir. Thank you so much. Thank you, thank you, thank you, thank you.
You Goya Goya ಹೋಗ್ಬಿಟ್ಲಾ? ಶ್ವೇತಾ, ನಾನು ಎಷ್ಟೊತ್ತಿಗೆ ರೆಡಿ ಇರ್ಲಿ
ಏನ್ ಸರ್? ಯಾಕೆ ಸರ್?
ನಿನ್ ಜೊತೆ ಕಾರಲ್ಲಿ ಬರಕ್ಕೆ?
ನೀವ್ ಯಾಕೆ ಸರ್ ನನ್ ಜೊತೆ ಬರ್ಬೇಕು?
ಏಯ್ ಏ ಹೇ ಶಾರಾಪ್ಯಾ, you naughty girl, ನೀನ್ ಲವ್ ಮಾಡ್ತಿರೋದು ನನ್ನೇ ತಾನೇ?
ಹ್ಮ್ What a joke, Jimson sir.
ಜೋಕ
ನಿಮ್ sense of humour too good. Non love ಮಾಡ್ತಾ ಇರೋದು ಸೂರ್ಯನ, ನಿಮ್ಮನ್ನಲ್ಲ. ಬಾಯ್.
ಶ್ವೇತಾ,
Super joke.
ದುಡ್ಡು ನಂದು, ಕಾರ್ ನಂದು, ಮಜಾ ಮಾತ್ರ ಅವಂದ. ಅಮ್ಮ ಅಮ್ಮ ಎಲ್ಲಿದ್ಯಮ್ಮ ನೀನ್?